ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ, Ephesians chapter three verse twenty. ನಮ್ಮಲ್ಲಿ ಕಾರ್ಯಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ. ಆಮೇನ್. ನೋಡಿ, ಇಲ್ಲಿ ನಾವು ಗಮನಿಸಬೇಕಾದ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಕಾರ್ಯಸಾಧಿಸುವ ತನ್ನ ಶಕ್ತಿಯು, ನಮ್ಮ ಒಳಗಡೆ ಒಂದು ಶಕ್ತಿ ಇದೆ, ಅದು ದೇವರ ಶಕ್ತಿ, ಅದು ಪರಿಶುದ್ಧಾತ್ಮನ ಶಕ್ತಿ. ಅದು ನಮ್ಮಲ್ಲಿ ಕಾರ್ಯ ಮಾಡುತ್ತಲೇ ಇದೆ, ನಿಲ್ಲದೆ ತಪ್ಪದೆ ಕಾರ್ಯ ಮಾಡುತ್ತಾ ಇದೆ. ನಮ್ಮ ಒಳಗಡೆ ಕಾರ್ಯ ಸಾಧಿಸುವಂತಹ ಒಂದು ಶಕ್ತಿ ಇದೆ. ಆ ಶಕ್ತಿ ಕಾರ್ಯವನ್ನು ಸಾಧಿಸುತ್ತದೆ, ನಾವು ಸಾಧಿಸುವಂತೆ ನಮಗೆ ಸಹಾಯ ಮಾಡುತ್ತದೆ. ಹಾಲೆಲೂಯ. ನಾವು ಎದುರು ನೋಡುವುದಕ್ಕಿಂತಲೂ, ಪ್ರಾರ್ಥನೆ ಮಾಡುವುದಕ್ಕಿಂತಲೂ, ಊಹಿಸುವುದಕ್ಕಿಂತಲೂ, ಹಾಲೆಲೂಯ, ನಮ್ಮ ದೊಡ್ಡ ದೊಡ್ಡ ಪ್ರಾರ್ಥನೆಗಿಂತಲೂ, ಹಾಲೆಲೂಯ, ನಮ್ಮ ದೊಡ್ಡ ದೊಡ್ಡ ಕನಸುಗಿಂತಲೂ, ದೊಡ್ಡ ದೊಡ್ಡ ಊಹನೆಗಿಂತಲೂ ಅತಿ ಅಧಿಕವಾಗಿ, ಸೂಪರ್ ಅಬಂಡೆಂಟ್ಲಿ ಕಾರ್ಯವನ್ನು ಮಾಡುವಂತಹ, ಹಲ್ಲೆಲೂಯ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಂತಹ, ಮಿತಿಮೀರಿ ಮಾಡುವಂತಹ ಶಕ್ತಿ ನಮ್ಮ ಒಳಗಡೆ ಇರುವುದರ ಕಾರಣ ನಾವು ಏನೆಲ್ಲ ಬೇಡುತ್ತೇವೋ, ನಾವೆಲ್ಲ ನಿರೀಕ್ಷಿಸುತ್ತೇವೋ ಅದಕ್ಕಿಂತ ಅಧಿಕವಾಗಿ ಮಾಡುವ ದೇವರು ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. Hallelujah. He's still working, He's still working inside you. There is a power, there is an ability that is working. Hallelujah, hallelujah. ಆ ಶಕ್ತಿ, ಆ ಪವರು ನಿನ್ನ ಒಳಗಡೆ ಸ ನಿರತವಾಗಿ ಕೆಲಸ ಮಾಡುತ್ತಾ ಇರುವುದರಿಂದ ನೀನು ಚಿಂತೆ ಮಾಡದೆ, ಹಾಲೆಲೂಯ. ನೋಡಿ, ಆ ದೇವರೇ ಅತ್ಯಧಿಕವಾದದನ್ನು ಮಾಡುವ ಶಕ್ತನಾದ ದೇವರು. ಹಾಲೆಲೂಯ. ಆ ನಮ್ಮ ದೇವರು ಶಕ್ತನಾದ ದೇವರು. ಹಾಲೆಲೂಯ. ಆ ದೇವರು ನಮ್ಮ ಒಳಗಡೆನೇ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಾವು ಏನೆಲ್ಲ ಪ್ರಾರ್ಥನೆ ಮಾಡುತ್ತೇವೋ ಅದಕ್ಕಿಂತ ಅಧಿಕವಾಗಿ ನಮಗೆ ತೋರಿಸುವ ದೇವರಾಗಿರುತ್ತಾರೆ. ಕೊಡುವ ದೇವರು, ಪೂರೈಸುವ ದೇವರು, ನಮ್ಮ ಕೊರತೆಯನ್ನು ಪೂರೈಸುವ ದೇವರು. ನಾವು ಇಷ್ಟೇ ಎಂಬುದಾಗಿ ಕೇಳುತ್ತಾ ಇರುತ್ತೇವೆ, ನಾವೊಂದು ಮಿತಿಯಿಂದ ಕೇಳುತ್ತಾ ಎದುರು ನೋಡುತ್ತಾ ಇರುತ್ತೇವೆ, ಒಂದು ದಾರಿಯನ್ನು ನಾವು ನೋಡುತ್ತಾ ಇರುತ್ತೇವೆ. ಇದೇ ರೀತಿಯಲ್ಲಿ ದೇವರು ನಮಗೆ ಮಾಡಬೇಕು ಅಥವಾ ಮಾಡುತ್ತಾನೆ ಎಂಬುದಾಗಿ ನಾವು ಎದುರು ನೋಡುತ್ತಾ ಇರುತ್ತೇವೆ, ಕಾಯುತ್ತಾ ಇರುತ್ತೇವೆ, ಆದರೆ ಯೋಚಿಸುತ್ತಾ ಇದ್ ಇರುತ್ತೇವೆ. ಆದರೆ ದೇವರು ಅತ್ಯಧಿಕವಾಗಿ ಸೂಪರಾಗಿ ಅಧಿಕವಾಗಿ, ಅಬಂಡೆಂಟಾಗಿ ಹಾಲೆಲೂಯ ನಮಗೆ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ಶಕ್ತರಾಗಿದ್ದಾರೆ ನಮ್ಮ ದೇವರು. ನಮಗೆ ನಾವು ಶಕ್ತರಲ್ಲ, ನಮಗೆ ಅದನ್ನು ಕೆಲವೊಂದನ್ನು ಮಾಡುವುದಕ್ಕೆ ಆಗುವುದೇ ಇಲ್ಲ. Hallelujah. There are many things that we can not do, which is impossible with with our hands. ನಮ್ಮ ಕೈಯಿಂದ ಅಥವಾ ನಮ್ಮ ಬಲದಿಂದ, ನಮ್ಮ ಸಾಮರ್ಥ್ಯದಿಂದ, ನಮ್ಮ ಹಣ, ನಮ್ಮ ವಿದ್ಯಾಭ್ಯಾಸ, ನಮ್ಮ ಪದವಿಯಿಂದ ಸಾಧ್ಯವಾಗಿ ಇರುವ ಕಾರ್ಯಗಳು ಇದೆ. It is there. ಆದರೆ ಹಾಲೆಲೂಯ, ನಮ್ಮ ದೇವರು ಶಕ್ತರಾದ ದೇವರು. Hallelujah. Is an able God, capable God. Hallelujah. ಕಣ್ಣು ಮುಚ್ಚಿ ದೇವರನ್ನ ನೋಡಿ ಕೇಳೋಣವ, ನಮಗೆ ಇವತ್ತೇನು ಬೇಕು? ದೊಡ್ಡದಾಗಿ ಕೇಳ್ರಿ. ಇದರ ಅರ್ಥ ಏನಂದರೆ, ನೀವು ಕೇಳುವುದಕ್ಕಿಂತಲೂ ಊಹಿಸುವುದಕ್ಕಿಂತಲೂ ಅಧಿಕವಾಗಿ ಮಾಡುತ್ತಾರೆ. ಆದ್ದರಿಂದ ದೇವರ ದೃಷ್ಟಿಯಿಂದ ಕೇಳ್ರಿ, ದೇವರ ಕಣ್ಣು ಪರ್ಸ್ಪೆಕ್ಟಿವಿಂದ ಕೇಳ್ರಿ, ದೇವರ ವ್ಯೂ ಗೆ ಬಂದು ನೀವು ಕೇಳ್ರಿ. ಹಾಲೆಲೂಯ. ಕಣ್ಣು ಮುಚ್ಚಿ ಕೇಳೋಣವ, ಕಣ್ಣು ಮುಚ್ಚಿ ದೇವರ ಸನ್ನಿಧಾನದಲ್ಲಿ ಕೇಳೋಣವ. ನಿಮ್ಗೇನು ಬೇಕೋ ದೇವರು ಹೇಳ್ತಾ ಇದ್ದಾರೆ, ನಿನಗೇನು ಬೇಕೋ ಅದನ್ನು ತಿಳಿಸು, ನನಗೆ ತಿಳಿಸು, ಪ್ರಾರ್ಥನೆಯಲ್ಲಿ ನನಗೆ ತಿಳಿಸು. ನನಗೆ ತಿಳಿಸುವಾಗ hallelujah, hallelujah, exceedingly abundantly, far above, hallelujah, beyond your limit. ಅಂದರೆ ನಿನ್ನ ಮಿತಿ ಇಷ್ಟೇ, ಆದರೆ ಆ ಮಿತಿಯನ್ನು ಮೀರುತ್ತಾರೆ. ನಿನಗಿಷ್ಟೇ ಸಾಧ್ಯ, ಆದರೆ ಅದನ್ನು ಹಾಲೆಲೂಯ ಅಸಾಧ್ಯವಾದ ರೀತಿಯಲ್ಲಿ ಅಸಾಧ್ಯ ಎಂಬ ಮಟ್ಟಕ್ಕೆ ಹೋಗುತ್ತಾರೆ. He will go to the impossible level. Hallelujah. ಯಾವುದೇ ಲೆವೆಲ್ಗೆ ಹೋಗಿ ನಿನಗಾಗಿ ದೇವರು ಮಾಡುತ್ತಾರೆ. ಹಲ್ಲೆಲೂಯ. ನಿನಗೆ ದೊಡ್ಡ ಒಂದು ಅವಶ್ಯಕತೆ ಇರಬಹುದು, ದೊಡ್ಡ ಕಷ್ಟದಲ್ಲಿ ಇರಬಹುದು, ಅದಕ್ಕಿಂತ ದೊಡ್ಡ ದೇವರು, ಹಲ್ಲೆಲೂಯ, ಅದಕ್ಕಿಂತ ದೊಡ್ಡವರಾಗಿದ್ದಾರೆ ದೇವರು, ಶಕ್ತರಾಗಿದ್ದಾರೆ. ಹಲ್ಲೆಲೂಯ. ಮೇ ಬಿ ಹಲ್ಲೆಲೂಯ, ಜನರು ನಿನ್ನನ್ನು ಬಿಡಿಸಲು ಶಕ್ತರಿಲ್ಲ, ಶಕ್ತಿ ಇಲ್ಲ, ನಿನಗೇ ಶಕ್ತಿ ಇಲ್ಲ, ಆದರೆ ದೇವರು ಬಳಿಯಲ್ಲಿ ಶಕ್ತಿ ಇದೆ. Hallelujah, hallelujah. He's an able God. Hallelujah. ಸ್ತೋತ್ರಪ್ಪ, ಸ್ತೋತ್ರಪ್ಪ. ಇವತ್ತು ಒಬ್ಬೊಬ್ಬರಿಗೆ ಬಿಡುಗಡೆ ಆಗಲಿ ಅಪ್ಪ. ಯಾವೆಲ್ಲ ದೊಡ್ಡ ಕಷ್ಟದಲ್ಲಿ, ದೊಡ್ಡ ಒಂದು ಸವಾಲು, ದೊಡ್ಡ ಒಂದು ಪಾತಾಳ, ದೊಡ್ಡ ಒಂದು ಗುಂಡಿಯಲ್ಲಿ ನಾವು ಬಿದ್ದಿದ್ದೇವೆ ಎಂಬುದಾಗಿ ಗೋಳಾಡುತ್ತಾ ಇರುವ ನಿನ್ನ ಮಕ್ಕಳಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ. ಯಾರ್ಯಾರು ಅಪ್ಪ ಈ ವಾಕ್ಯವನ್ನು ಕೇಳುತ್ತಾ ಇದ್ದಾರೋ, ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ, ಒಂದು ವೇಳೆ ಈ ರೀತಿ ಕಠಿಣವಾದ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೋ ಅಪ್ಪ, ಅವರಿಗಾಗಿ ಬೇಡಿಕೊಳ್ಳುವಾಗ ಈಗ ಬಿಡುಗಡೆ, ಈಗ ಒಂದು ಬಿಡುಗಡೆ, ಈಗ ಒಂದು ಸೌಖ್ಯ, ತೀರದ ರೋಗ, ತೀರದ ಕಷ್ಟ ಎಸಪ್ಪ ತೀರಿ ಹೋಗಲಿ, ರೋಗ ಬದಲಾಗಲಿ, ರೋಗ ಮಾಯವಾಗಲಿ, ರೋಗ ಸೌಖ್ಯವಾಗಲಿ ಯೇಸುವಿನ ನಾಮದಲ್ಲಿ. ದೊಡ್ಡದಾಗಿರಬಹುದು ದೇವರೇ, ಅದಕ್ಕಿಂತ ದೊಡ್ಡ ದೇವರು ನೀನು, ಅದನ್ನು ಸರಿ ಮಾಡು ಸ್ವಾಮಿ, ವಾಸಿ ಮಾಡು, ಮುಟ್ಟು, ಗುಣ ಹೊಂದಲಿ, ಗುಣ ಹೊಂದಲಿ, ಸೌಖ್ಯ ಹರಿದು ಬರಲಿ. ಇವತ್ತು ನಿನ್ನ ಕೈ ಚಾಚಿಯವರನ್ನ ಮುಟ್ಟಿ ಬಿಡುಗಡೆ ಮಾಡಪ್ಪ, ಎತ್ತಿ ಮೇಲಕ್ಕೆತ್ತು ಸ್ವಾಮಿ, ಆಶೀರ್ವದಿಸು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿ, ಈ ದಿನದಲ್ಲಿ ದೇವರು ಅತ್ಯಧಿಕವಾದ ಕಾರ್ಯವನ್ನು ಮಾಡಲಿ. ಹಾಲೆಲೂಯ. ನಿಮ್ಮ ಜೀವನದಲ್ಲಿ ಮಾಡುತ್ತಾರೆ, ಖಂಡಿತವಾಗಿ ನಂಬ್ರಿ. ಇವತ್ತದನ್ನು ನೋಡಬೇಕು ಎಂಬುದಾಗಿ ನಂಬ್ರಿ, ನೋಡುವಿರಿ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.